ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ತುಳಸಿ ಹಬ್ಬ. ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಸಿಂಪಲ್ಲಾಗಿ ಪಾಯಸ ಮಾಡ್ತಾಯಿದ್ದೀನಿ. ನಾನೆಲ್ಲ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ, ಸಾಗೆನೂ ಬೆಲ್ಲದ್ದು ಮಾಡ್ತಾಯಿದ್ದೀನಿ, ಬೆಲ್ಲದ್ದು ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಈ ಕಡೆ ಹಾಲು ಕುದಿಯೋಕ್ಕಿಟ್ಟಿದ್ದೀನಿ ನೋಡಿ, ಕುದಿಯತ್ತಿದೆ ಇದೆ. ನಾವು ಬೆಲ್ಲದ ಮಾಡಬೇಕಂದ್ರೆ ಎಲ್ಲ ಆಗಿ ಲಾಸ್ಟಿಗೆ ಹಾಕಿ ಇಳಿಸ್ಬಿಡ್ಬೇಕು. ನಮ್ಮನೆ ದೇವರು ಎಲ್ಲಮ್ಮ ದೇವರು, ಅದನ್ನು ಎಲ್ಲ ತೊಳೆದು ಪೂಜೆ ಮಾಡಿದ್ದೀನಿ ಇವತ್ತು. ಹಾಗೆ ಹೊರಗಡೆ ನೋಡಿ ತುಳಸಿದೂ ಸಿಂಪಲಾಗಿ ರಂಗೋಲಿ ಹಾಕಿ ರೆಡಿ ಮಾಡಿದ್ದಾನೆ. ನಮ್ಮ ಪಾಪು ನೋಡಿ ವೀಡಿಯೋ ಮಾಡ್ತಾಯಿದ್ದಾನೆ, ಈ ಥರ ವೀಡಿಯೋ ಮಾಡಿದ್ದಾನೆ. ಈ ಥರ ನಾನು ಸಿಂಪಲ್ಲಾಗೆ ಮಾಡೋದು ಯಾವಾಗಲೂ. ದೀಪ ಹಚ್ಬಿಟ್ಟು ಹಾಗೆ ಕರ್ಪೂರ ಎಲ್ಲ ಬೆಳಗಿ ಪಾಯಸವನ್ನು ನೈವೇದ್ಯ ಮಾಡಿದ್ದೆ.
ಒಂದ್ಸಲ ತೋರಿಸು.
ಎಲ್ಲರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್.